ಕ್ಯಾಶ್‌ಲೆಸ್ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಾದರೆ ಆಸ್ಪತ್ರೆಯಲ್ಲಿ ಎಷ್ಟು ದಿನಗಳವರೆಗೆ ದಾಖಲಾಗಿರಬೇಕು?
ಈ ಕ್ಯಾಶ್ಲೆಸ್ ಫೆಸಿಲಿಟಿ ಪಡ್ಕೊಳ್ಳಲು ಆಸ್ಪತ್ರೆಯಲ್ಲಿ ಕನಿಷ್ಠ ಮೂರು ದಿನಗಳ ಕಾಲ, ಅಂದರೆ ಎಪ್ಪತ್ತೆರಡು ಗಂಟೆಗಳ ಕಾಲ ಪೇಷಂಟ್ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ದಾಖಲಾಗಿರಬೇಕು. ಅಂದರೆ ನಾವು ಕಾಯಿಲೆಗಳನ್ನು, ಕಾಯಿಲೆಯ ಟ್ರೀಟ್ಮೆಂಟನ್ನು ಮೆಡಿಸಿನ್ ಟ್ರೀಟ್ಮೆಂಟು, ಸರ್ಜಿಕಲ್ ಟ್ರೀಟ್ಮೆಂಟು ಮತ್ತು ಡೇ ಕೇರ್ ಟ್ರೀಟ್ಮೆಂಟ್ ಅಥವಾ ಒ ಪಿ ಡಿ ಟ್ರೀಟ್ಮೆಂಟ್ ಅಂತೇಳಿ ಮೂರು ವಿಂಗಡಣೆಯಾಗಿ ವಿಭಜಿಸಿದಾಗ, ಯಾವುದೆಲ್ಲ ಮೆಡಿಸಿನ್ ಟ್ರೀಟ್ಮೆಂಟ್ನ ಅಂಡರಲ್ಲಿ ಬರುವಂಥ ಕಾಯಿಲೆಗಳು ಕನಿಷ್ಠ ಎಪ್ಪತ್ತೆರಡು ಗಂಟೆ ಅವರು ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಆಗಿರಬೇಕು. ಸರ್ಜಿಕಲ್ ಟ್ರೀಟ್ಮೆಂಟ್ಗೆ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಅವರು ಅಡ್ಮಿಷನ್ ಆಗಿದ್ರೂ ಕೂಡ ಅವರಿಗೆ ಕ್ಯಾಶ್ಲೆಸ್ ಫೆಸಿಲಿಟಿ ಸಿಗ್ತದೆ. ಡೇ ಕೇರ್ ಅಥವಾ ಒ ಪಿ ಡಿ ಟ್ರೀಟ್ಮೆಂಟ್ಗಳು ಯಾವುದೆಲ್ಲ ನಮ್ಮ ಮಾಹಿತಿ ಪತ್ರದಲ್ಲಿ ನಾವು ಮೆನ್ಷನ್ ಮಾಡಿರ್ತೇವೆ, ಅಂಥ ಕಾಯಿಲೆಗಳು ಅಡ್ಮಿಷನ್ ಆಗದೇ ಇದ್ರೂ ಕೂಡ ಅವರಿಗೆ ಕ್ಯಾಶ್ಲೆಸ್ ಫೆಸಿಲಿಟಿಯಲ್ಲಿ ಕ್ಲೇಮ್ ಮಾಡಿಕೊಳ್ಳುವಂಥ ಅವಕಾಶವಿದೆ. ಚಿಕಿತ್ಸಾ ಮರುಪಾವತಿ ಅಥವಾ ರೀಇಂಬರ್ಸ್ಮೆಂಟ್ ಕ್ಲೇಮ್ ಅನ್ನು ಪಡೆದುಕೊಳ್ಳುವ ವಿಧಾನದ ಬಗ್ಗೆ ಹೇಳುವುದಾದರೆ, ನಾನ್ ನೆಟ್ವರ್ಕ್ ಹಾಸ್ಪಿಟಲ್ ಅಥವಾ ಯಾವ ಆಸ್ಪತ್ರೆಯು ನಮ್ಮಲ್ಲಿ ನೋಂದಾಯಿತಗೊಂಡಿಲ್ಲ ಅಂತ ಆಸ್ಪತ್ರೆಯಲ್ಲಿ ನಮ್ಮ ಫಲಾನುಭವಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಟ್ರೀಟ್ಮೆಂಟ್ ಅನ್ನು ಪಡ್ಕೊಂಡಿರುವಂತಹ ಫೈಲ್ಗಳು, ಅಂದರೆ ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಪಡ್ಕೊಂಡಿರುವಂತಹ ಕಾಯಿಲೆಗಳು, ಕಾಯಿಲೆಯ ಫೈಲ್ಗಳನ್ನು ಯೋಜನಾ ಕಚೇರಿ ಮುಖಾಂತರ ಕೇಂದ್ರ ಕಚೇರಿಗೆ ಕಳಿಸಿದ್ದಲ್ಲಿ ಕೇಂದ್ರ ಕಚೇರಿಯಲ್ಲಿ ಅದನ್ನು ಪ್ರೋಸೆಸ್ ಮಾಡಿ ಮಂಜೂರಾತಿ ಮೊತ್ತವನ್ನು ಇನ್ಶೂರೆನ್ಸ್ ಕಂಪನಿಯ ಮುಖಾಂತರ ಫಲಾನುಭವಿಯ ಖಾತೆಗೆ ಜಮೆ ಮಾಡುವಂಥ ವ್ಯವಸ್ಥೆಯು ನಮ್ಮ ಕಾರ್ಯಕ್ರಮದಲ್ಲಿದೆ.